Hi everyone, welcome to Sharmilaraju vlogs. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ ಮಾಡಿರೋ ಲಾಗ್ನ ಹಾಕ್ತಾಯಿದ್ದೀನಿ. ನಾನು ಹೇಗೆ ಪಲ್ಯ ಮಾಡ್ತಾಯಿದ್ದೀನಿ ಬೀಟ್ರೂಟ್ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ಏನೇನು ಬೇಕು ಅದೆಲ್ಲ ಥಿಂಗ್ಸ್ನ ನಾನು ಪದಾರ್ಥಗಳನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕಾಯಿ ಒಡೆದ್ಬಿಟ್ಟು ಸ್ವಲ್ಪ ಕಾಯಿ ತುರ್ಕೊಳ್ತೀನಿ ಏಳ್ಗೆ ಮನೆಯಲ್ಲಿ. ಕಾಯಿ ಚೆನ್ನಾಗಿದೆ. ಕೊಬ್ಬರಿ ಇಲ್ಲ ಅಂದರೆ ಪಲ್ಯ ಮಾಡಲಿಕ್ಕೆ ಅಷ್ಟು ರುಚಿ ಆಗಲ್ಲ. ಕೊಬ್ಬರಿ ಬೇಕೇ ಬೇಕು, ಹಸಿ ಕೊಬ್ಬರಿ. ಬೀಟ್ರೂಟ್ನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಕ್ಯಾರೆಟು, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿ ಕೊಬ್ಬರಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸೊಪ್ಪು ಹೆಚ್ಚಿ ಇಟ್ಕೊಂಡಿದ್ದೀನಿ. ತುಂಬ ಸೊಪ್ಪಿತ್ತು, ಹಾಗಾಗಿ ಸೊಪ್ಪು ಕೂಡ ಹಾಕೋಣ ಅಂತ. ನಾನು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಈ ಥರ ಮಾಡಿದರೆ ನೀವು ತುಂಬ ಇಷ್ಟಪಟ್ಟು ಮಾಡ್ಕೊಳ್ತೀರಾ. ನಾನು ಇವತ್ತು ಕ ಶೇಂಗಾ ಬೀಜದ ಎಣ್ಣೆ ಹಾಕ್ತಾಯಿದ್ದೀನಿ, ಅಂದರೆ ಶೇಂಗಾ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ ಊಟಕ್ಕೆ. ಕಡಲೆಬೇಳೆನ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಬೀಟ್ರೂಟ್ ಪಲ್ಯಗೆ ಮತ್ತು ಹೀರೆಕಾಯಿ ಪಲ್ಯಗೆ ಇವಕ್ಕೆ ನಾವು ಕಡಲೆಬೇಳೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಬೀಟ್ರೂಟ್ ಪಲ್ಯ ಸ್ವಲ್ಪ ತುಂಬ ಟೈಮ್ ತೊಗೊಳುತ್ತೆ ಮಾಡೋದು. ಸಾಸಿವೆ ಹಾಕಿದೆ, ಜೀರಿಗೆ ಹಾಕಿದೆ, ಒಗ್ಗರಣೆ ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ಒಂದೆರಡು ಕಟ್ ಮಾಡಿ ಉದ್ದುದ್ದಕ್ಕೆ. ಮತ್ತು ಈರುಳ್ಳಿ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಬಾಡಿಸ್ಕೋಬೇಕು ಸ್ವಲ್ಪ. ಬೀಟ್ರೂಟ್ ಪಲ್ಯ ತುಂಬ ಟೈಮ್ ತೊಗೊಳುತ್ತೆ. ಕೆಲವೊಬ್ಬರು ಕುಕ್ಕರಲ್ಲಿ ಬೇಯಿಸ್ಬೋದೇನೋ, ನಾನು ಒಲೆ ಮೇಲೇ ಬೇಯಿಸ್ತೀನಿ. ತುಂಬ ರುಚಿಯಾಗಿರುತ್ತೆ ಇದು. ನಾನು ಯಾವುದೇ ಪಲ್ಯನೂ ಕೂಡ ಕುಕ್ಕರಲ್ಲಿ ಕೂಗ್ಸಲ್ಲ, ಹೀಗೆ ಬೇಯಿಸೋದು. ಟೈಮ್ ತುಂಬ ತೊಗೊಳುತ್ತೆ, ಅರ್ಧ ಗಂಟೆ ಬೇಕು ಬೀಟ್ರೂಟ್ ಪಲ್ಯ ಆಗಲಿಕ್ಕೆ. ಎಲ್ಲ ಹೆಚ್ಚಿದ ಮೇಲೇ ಅಷ್ಟು ಟೈಮ್ ಬೇಕು. ತುಂಬ ಟೈಮ್ ತೊಗೊಳುತ್ತೆ, ಬಟ್ ತುಂಬ ರುಚಿಯಾಗಿರುತ್ತೆ. ಹೆಚ್ಚಲಿಕ್ಕೂ ಕೂಡ ತುಂಬ ಟೈಮ್ ತೊಗೊಳುತ್ತೆ. ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ ಅದು. ಸೊ ತುಂಬ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋಬೇಕು. ಬೀಟ್ರೂಟು, ಕ್ಯಾರೆಟು ಇದೆಲ್ಲ ಬೇಯಲಿಕ್ಕೆ ಟೈಮ್ ತೊಗೊಳುತ್ತೆ. ಬರೀ ಕ್ಯಾರೆಟ್ ಆದರೆ ಬೇಗ ಬೇಯುತ್ತೆ. ಬೀಟ್ರೂಟು ಹಾಕಿರೋದ್ರಿಂದ ನಾನು ಬೀಟ್ರೂಟ್ಗೆ ತುಂಬ ಟೈಮ್ ತೊಗೊಳುತ್ತೆ. ಒಂದು ಉದ್ದನ್ ಕಪ್ ನೀರು ಹಾಕಿದ್ದೀನಿ ಬೇಯಿಸಲಿಕ್ಕೆ. ಒಂದು ಫಿಫ್ಟೀನ್ ಮಿನಿಟ್ಸ್ ಅಂತೂ ಬೇಕೇ ಬೇಕು. ಒಂದು ಮೀಡಿಯಮ್ ಫ್ಲೇಮ್ಗೆ ಇಟ್ಬಿಟ್ಟು ಮುಚ್ಚಿ ನಾವು ಬೇರೆ ಕೆಲಸ ಎಲ್ಲ ಮಾಡ್ಕೋಬೋದು. ಒಂದು ಹದಿನೈದು ಇಪ್ಪತ್ತು ನಿಮಿಷ ಟೈಮ್ ತೊಗೊಳುತ್ತೆ. ಸ್ವಲ್ಪ ಆವಾಗವಾಗ ನೋಡ್ತಾ ಇರಬೇಕಷ್ಟೇ. ಚಪಾತಿ ಹಿಟ್ಟು ತಗೊಳ್ತಾ ಇದ್ದೀನಿ. ಚಪಾತಿ ಹಿಟ್ಟನ್ನ ಕಲಿಸ್ಕೊಳ್ತೀನಿ. ಬೀಟ್ರೂಟ್ ಎಲ್ಲ ಬೇಯೋ ಅಷ್ಟೊತ್ತಿಗೆ ಅದು ಒಂದು ಹದಿನೈದು ನಿಮಿಷ ಟೈಮ್ ತೊಗೊಳುತ್ತೆ ಅಂತ ಕಲಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ, ಸ್ವಲ್ಪ ಉಪ್ಪು ಹಾಕಿ ಕಲಸಿದ್ದೀನಿ, ನೀರು ಹಾಕಿ. ಇನ್ನೂ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಸ್ವಲ್ಪ ಮಿದುವಾಗಲಿಕ್ಕೆ ಇಡಬೇಕು. ಪಲ್ಯ ಸ್ವಲ್ಪ ಬೇಯಲಿಕ್ಕೆ ಇಟ್ಟಾಗ ನಾವು ಚಪಾತಿ ಹಿಟ್ಟು ಕಲಿಸ್ಕೊಂಡ್ರೆ ಚಪಾತಿ ಆಗೋಷ್ಟೊತ್ತಿಗೆ ಮತ್ತೆ ಅದನ್ನು ಉದ್ಲಿಕ್ಕೂ ಸರಿ ಹೋಗುತ್ತೆ. ನೋಡಿ, ಇದು ಇನ್ನೂ ಬೆಂದಿಲ್ಲ. ಒಂದು ಹೆಚ್ಚು ಕಮ್ಮಿ ಒಂದು ಹತ್ತು ನಿಮಿಷ ತೊಗೊಂಡಿದೆ, ಆದರೂ ಕೂಡ ಇನ್ನೂ ಬೆಂದಿಲ್ಲ. ಇನ್ನೊಂದು ಸಲ ಮುಚ್ತಾ ಇದ್ದೀನಿ. ಚಪಾತಿ ಉದ್ದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಸಲ ನೋಡ್ತಾ ಇದ್ದೀನಿ.
ಅವಾಗವಾಗ ನೋಡ್ತಾ ಇರಬೇಕು, ಯಾಕಂದರೆ ನೀರಿದ್ದರೆ ಪರವಾಗಿಲ್ಲ, ನೀರು ಸ ಹಿಂಗೋಗ್ಬಿಟ್ಟು ಸೀದ್ಬಿಡುತ್ತೆ ಅಂತ ನೋಡ್ತಾ ಇರಬೇಕು. ನಾನು ಹಸಿ ಕೊಬ್ಬರಿ ಎಲ್ಲ ಇವಾಗ ಅದು ಬೇಯೋಕ್ಕಿಂತ ಮುಂಚೆನೇ ಹಾಕಲ್ಲ. ನೋಡಿ, ಅಷ್ಟು ಚಪಾತಿನೂ ಹುದ್ದೆ ಆಗಿದ್ರೂ ಕೂಡ ಅದಿನ್ನೂ ಬೆಂದಿರಲಿಲ್ಲ, ಈಗ ಬೇಯ್ತಾ ಇದೆ. ಚಪಾತಿ ಹಿಟ್ಟು ಕಲಿಸ್ಕೊಂಡು ಉದ್ದುವಷ್ಟು ಟೈಮ್, ಒಂದು ಹದಿಮೂರು ಚಪಾತಿ ಉದ್ದಿದ್ದೀನಿ, ಅಷ್ಟು ಟೈಮಿಗೆ ಅದು ಬೇಯಿತು. ಅಷ್ಟು ಟೈಮ್ ತೊಗೊಳ್ತದು. ಒಂದು ಬೀಟ್ರೂಟ್ನ ಹಿಡಿದ್ಬಿಟ್ಟು ನೋಡ್ತಾ ಇದ್ದೀನಿ, ಬೆಂದಿದೆ ಈಗ. ಇವಾಗ ನಾವು ಹಸಿ ಕೊಬ್ಬರಿ ಅದೆಲ್ಲ ಏನೇ ದಿನ್ಸು ಹಾಕೋದಿದ್ರೂ ತರಕಾರಿ ಬೇಯ್ದಲ್ಲೇ ಹಾಕಬಾರ್ದು. ಈಗ ಒಂದು ಎರಡು ನಿಮಿಷ ಸೊಪ್ಪು ಬೇಯಲಿ ಅಂತ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಮುಂಚೆನೇ ಸೊಪ್ಪು ಹಾಕಿದರೆ ತುಂಬ ಇದಾಗುತ್ತೆ ಅಂತ ನಾನು ಸ್ವಲ್ಪ ಸೊಪ್ಪು ಹಾಕೋದಿದ್ದರೆ ತರಕಾರಿ ಬೆಂದ ಮೇಲೆ ಒಂದು ಎರಡು ನಿಮಿಷ ಸ್ಟೀಮಲ್ಲಿ ಬೇಯಲಿಕ್ಕೆ ಮುಚ್ತೀನಿ. ಸ್ವಲ್ಪ ಸ್ಟೀಮಲ್ಲಿ ಬೆಂದಿದೆ, ಇವಾಗ ಸ್ವಲ್ಪ ಗೂರಾಡ್ತಾ ಇದ್ದೀನಿ. ಈ ಥರ ಸೊಪ್ಪು ಹೆಚ್ಚಾಕಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ದಂಟಿನ ಸೊಪ್ಪು, ಕೆಂಪು ದಂಟು ಅಥವಾ ಬಿಳಿ ದಂಟಿನ ಸೊಪ್ಪು ತುಂಬ ಚೆನ್ನಾಗೆ ಬೀಟ್ರೂಟ್ ಪಲ್ಯಗೆ. ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಸೊಪ್ಪು ನಾನು ಯೂಸ್ಲಿ ಹಾಕಿಲ್ಲ ಈ ಪಲ್ಯಗೆ. ಅರವೆ ಸೊಪ್ಪು ಅಂತ ಬರುತ್ತಲ್ಲ, ಅರವೆ ಸೊಪ್ಪು, ದಂಟಿನ ಸೊಪ್ಪು ಇದು ಹಾಕ್ಬೋದು. ನೋಡಿ, ಹಸಿ ಕೊಬ್ಬರಿ ನಾನು ಈಗ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಹಾಕಿದೆ, ಕೊತ್ತಂಬರಿ ಸೊಪ್ಪು ಹಾಕಿದೆ. ಈ ಟೈಮಲ್ಲಿ ಹಾಕಿದರೆ ಅದು ಸೀಯೋದಿಲ್ಲ ಅಂತ. ಒಗ್ಗರಣೆಯಲ್ಲೇ ಕೊಬ್ಬರಿ ಹಾಕಿದರೆ ಬೇಗ ಸೀಯುತ್ತೆ, ತಳ ಹಿಡಿಯುತ್ತೆ ಅಂತ ನಾನು ಸ್ವಲ್ಪ ಪಲ್ಯ ಎಲ್ಲ ಅಂದರೆ ತರಕಾರಿ ಬೆಂದ ಮೇಲೆ ಹಸಿ ಕೊಬ್ಬರಿ ಎಲ್ಲ ಹಾಕ್ತಾಯಿರೋದು. ಈ ಒಂದೆರಡು ನಿಮಿಷ ಬೇಯಲಿಕ್ಕೆ ಇಟ್ಬಿಟ್ಟು ಚಪಾತಿ ಬೇಯಿಸ್ಕೊಳ್ತಾ ಇದ್ದೀನಿ, ಉದ್ದಿರೋ ಚಪಾತಿನ. ನೋಡಿ, ಇವಾಗ ಸೊಪ್ಪು ಬೆಂದಿದೆ, ಸೊಪ್ಪು ಚೆನ್ನಾಗಿ ಬೆಂದಿದೆ. ಈ ಟೈಮಲ್ಲಿ ನಾವು ದಿನ್ಸು ಹಾಕ್ಕೋಬೇಕು. ಅಂದರೆ ಇನ್ನೇನಿಲ್ಲ, ಮಸಾಲೆ ಮತ್ತು ಮ ಸಾಂಬಾರು ಪುಡಿ, ಗುರೆಳ್ಳು ಪುಡಿ ಎರಡು ಹಾಕ್ತೀನಿ ಅಷ್ಟೇ, ಇನ್ನೇನು ಹಾಕಲ್ಲ. ಸ್ವಲ್ಪ ಉದುರು ಉದುರಾಗಿ ಮಾಡ್ತಾಯಿದ್ದೀನಿ ನಾನು ಪಲ್ಯನ. ತುಂಬ ರಾಡಿ ರಾಡಿ ಥರ ಏನು ಪಲ್ಯ ಮಾಡ್ತಾಯಿಲ್ಲ. ಅಂದರೆ ಹೋಟೆಲಲ್ಲಿ ಹೇಗೆ ಬೀಟ್ರೂಟ್ ಪಲ್ಯ ಉದುರು ಉದುರಾಗಿರುತ್ತಲ್ಲ ಆ ಥರ ತುಂಬ ರುಚಿಯಾಗಿರುತ್ತೆ. ಸೊಪ್ಪು ಹಾಕೋದ್ರಿಂದ ನಮಗೆ ಐರನ್ ಕಂಟೆಂಟ್ ಸಿಗುತ್ತೆ, ಹಿಮೋಗ್ಲೋಬಿನ್ ಸಿಗುತ್ತೆ. ಬೀಟ್ರೂಟಿಂದ ಹಿಮೋಗ್ಲೋಬಿನ್ ಹೆಚ್ಚಾಗುತ್ತೆ. ಅಂದರೆ ಶರೀರ ತೆಳುವು ಇರೋ ಶರೀರದವ್ರಿಗೆ ಬೀಟ್ರೂಟ್ ಪಲ್ಯ ತುಂಬ ಒಳ್ಳೆಯದು. ಐರನ್ ಕಂಟೆಂಟ್ ಇರುತ್ತೆ, ಹಿಮೋಗ್ಲೋಬಿನ್ ಹೆಚ್ಚಾಗುತ್ತೆ ದೇಹದಲ್ಲಿ. ಸೊಪ್ಪನ್ನು ಆ್ಯಡ್ ಮಾಡೋದ್ರಿಂದ ಪಲ್ಯ ತುಂಬಾ ರುಚಿಯಾಗಿರುತ್ತೆ. ಈ ಟೈಮಲ್ಲಿ ನಾವು ರುಚಿ ಹೇಗಿದೆ ನೋಡಿಬಿಟ್ಟು ಸ್ವಲ್ಪ ಉಪ್ಪು ಬೇಕಂದರೆ ಉಪ್ಪು ಹಾಕಬೇಕಾಗುತ್ತೆ. ಸ್ವಲ್ಪ ಉಪ್ಪು ಸಾಲದಾಗಿದೆ, ನಾನು ಉಪ್ಪು ಮುಂಚೆನೇ ಜಾಸ್ತಿ ಹಾಕಿರಲ್ಲ, ನೋಡಿಬಿಟ್ಟು ಲಾಸ್ಟಲ್ಲಿ ಒಂದು ಸ್ವಲ್ಪ ಹಾಕೋಣ ಅಂತ. ಬೀಟ್ರೂಟ್ ಪಲ್ಯ ತುಂಬ ಟೈಮ್ ತೊಗೊಳುತ್ತೆ, ಬಟ್ ರುಚಿಯಾಗಿರುತ್ತೆ. ಇದು ಗುರಳ್ ಪುಡಿ, ಅಂದರೆ ಉಚ್ಚೆಳ್ಳು ಅಂತಾರೆ, ಕುಶಾಣಿ ಪುಡಿನೂ ಅಂತಾರೆ, ಅದಿದು ತುಂಬ ರುಚಿಯಾಗಿ ಆಗುತ್ತೆ ಪಲ್ಯ. ಉದುರು ಉದುರಾಗಿ ಮಾಡಿದ್ದೀನಿ. ತುಂಬ ಟೈಮ್ ತೊಗೊಳುತ್ತೆ, ಹಾಗಾಗಿ ಕೆಲವೊಬ್ಬರು ಕುಕ್ಕರಿಗೆ ಕೂಗಿಸ್ತಾರೆ. ನನಗೆ ಮೊದಲಿಂದನೂ ಕೂಡ ಪಾತ್ರೆಯಲ್ಲೇ ಮಾಡೋದು ನಾನು, ಅಂದರೆ ಪಾತ್ರೆ ಬಾಣಲೆಯಲ್ಲೇ ಮಾಡೋದು. ಇದು ಎಪ್ಪಾಕಿರೋ ಮೊಸರು, ರಾತ್ರಿ ಎಪ್ಪಾಕಿರ್ತೀನಿ ನೋಡಿ. ಗ್ರೀನ್ ಪ್ಯಾಕೆಟು ಹಾಲು ತೊಗೊಂಡ್ರೆ ಎಪ್ಪಾಕಿದ್ರೆ ತುಂಬ ಚೆನ್ನಾಗಾಗುತ್ತೆ.
ಈ ಥರ ಮಾಡಿದರೆ ತುಂಬಾ ರುಚಿಯಾಗಿರುತ್ತೆ ಬೀಟ್ರೂಟ್ ಪಲ್ಯ. ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿ. ಈ ಥರ ಕನ್ಸಿಸ್ಟೆನ್ಸಿ ಈ ಥರ ಇದೆ, ಉದುದುರಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ, ತುಂಬ ಹೆಲ್ತಿಗೆ ತುಂಬ ಒಳ್ಳೆಯದು ಈ ಪಲ್ಯ ಮಾತ್ರ. ಹೇಗನ್ನಿಸ್ತು ನನ್ನ ಸರಳ ಅಡುಗೆಗಳು ಹೇಗನ್ನಿಸುತ್ತೆ ಹೇಳಿ. ನಾನು ನಿತ್ಯ ಮಾಡೋ ಅಂಥ ಅಡುಗೆಗಳನ್ನ ತೋರಿಸ್ತಾ ಇದ್ದೀನಿ. ಈಗ ಊಟಕ್ಕೆ ಬಡಿಸ್ತಾ ಇದ್ದೀನಿ. ಚಪಾತಿ ಎಗ್ಗು ಬೇಯಿಸಿದ್ದೆ. ಇದು ರಾತ್ರಿ ಅಡುಗೆಗೆ ಮಾಡಿದ್ದೆ ಆ್ಯಕ್ಚುಲಿ. ನಾನು ಬೆಳಗ್ಗೆ ಆದ್ರೂ ಮಾಡ್ತೀನಿ ಚಪಾತಿ ಪಲ್ಯನ ಯೂಸಲಿ. ಇದು ಅವತ್ತು ರಾತ್ರಿ ಮಾಡಿರೋದಿದು. ನಾವು ಯೂಸಲಿ ಬೆಳಗ್ಗೆ ಎಗ್ಗು ತಿನ್ನಲ್ಲ, ರಾತ್ರಿಯೇ ತಿನ್ನೋದು. ಬೇರೆ ಏನು ನಾನ್ ವೆಜ್ ಅಂತ ಏನು ತಿನ್ನಲ್ಲ, ಎಗ್ಗು ತಿಂತೀವಿ. ಎಗ್ ಒಳ್ಳೆಯದು ಅಂತ, ಪ್ರೋಟೀನು ಮತ್ತು ಕ್ಯಾಲ್ಸಿಯಮ್ ಇರುತ್ತೆ ಅಂತ, ಮಕ್ಕಳಿಗೆಲ್ಲ ಸ್ವಲ್ಪ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಎಗ್ಗು ಮಾತ್ರ ನಾನು ಕೊಡ್ತೀನಿ ನೈಟು ಊಟದ ಟೈಮಲ್ಲಿ. ಚಪಾತಿ, ಬೀಟ್ರೂಟ್ ಪಲ್ಯ, ಎಗ್ಗು, ಮೊಸರು ಈ ಥರ ಇತ್ತು. ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ಡಿನ್ನರ್ ಈ ಥರ ಇತ್ತು. Thank you for watching. Take care. Bye.